ಹೆಂಡದ ಎಲ್ಲ ಅಂಗಡಿಗಳು controlled by KSBCL, Karnataka State Beverages Corporation Limited. ಅಲ್ಲಿಗೆ the only wholesaler for liquor is Government of Karnataka, and that is their main source of revenue. And then they run an organisation called Temperance Board. ಕುಡಿಬೇಡಿ ಅಂತ ಅಡ್ವರ್ಟೈಸ್ ಮಾಡೋದಕ್ಕೆ ಒಂದು ಟೆಂಪರೆನ್ಸ್ ಬೋರ್ಡ್ ಅಂತ ಮಾಡಿಕೊಂಡು ಅಲ್ಲಿ ಕುಡಿದ್ರೆ ಏನೇನಾಗುತ್ತೆ, ಅಪಾಯ ಏನೋ ಅಡ್ವರ್ಟೈಸ್ಮೆಂಟ್ ಮಾಡ್ತಾರೆ. Can you imagine this? ನೀವೇ ಹೆಂಡ ಮಾರೋದು, you say that is your main source of income, and you have a department to promote an idea that drinking is bad, it kills people, ಅಲ್ವಾ? ಭಾಳ ಬೋಗಸ್ ಪ್ರಪಂಚದಲ್ಲಿ ಬದುಕ್ತಾ ಇದ್ದೀವಿ ಅಂತ ಅನ್ಸಲ್ವಾ ನಿಮಗೆ? I think ಖಂಡಿತ ಬೋಗಸ್ ಪ್ರಪಂಚ. ಯಾರೋ ಕೇಳಿದ್ರು ನನ್ನ, ಹೌದು ಸರ್, ಸರ್ಕಾರದವರೇ ಹೆಂಡ ಕೊಡದೆ ಹೋದರೆ ಕಳ್ಳು ಬಟ್ಟಿ ತಿಂದು ಕುಡಿದು ಬಿಡ್ತಾರೆ, ಕುಡಿದು ಸಾಯ್ತಾರೆ ಅಂತ. ಇವನ್ ಅದರ್ವೈಸ್ ಸಾಯ್ತಾರೆ ಅಲ್ವಾ? ಹೀಗೆ ನೀವು ಕೊಟ್ಟು ಎಲ್ಲರನ್ನೂ ಚೂರು ಚೂರು ಸಾಯಿಸೋ ಬದಲು ಬಹಳ ಚಟ ಇರೋರು ಒಂದಿಬ್ಬರು ಹೋಗ್ತಾರೆ, ಇನ್ನು 8 ಜನ ಆದರೂ ಆರೋಗ್ಯವಾಗಿರ್ತಾರಲ್ವ? ಈಗ 10 ಜನ ಅನಾರೋಗ್ಯದಲ್ಲಿ ಇರ್ತಾರೆ. You means that ಅದು ಭಾಳ ಸೆನ್ಸ್ ಅಂತೀರಾ ನೀವು? ಇಲ್ಲ, that's nonsense. But of course ಭಾಳ ಸರಿ ನನಗೇನು ಅನಿಸಿದೆ ಅಂತಂದರೆ, excise department main revenue to government is one aspect. ಆದರೆ ಎಕ್ಸೈಸ್ ಡಿಪಾರ್ಟ್ಮೆಂಟಲ್ಲಿ ನಡೆಯುವಷ್ಟು ಲಂಚ ಇದೆಯಲ್ಲ, ಅದು ಇನ್ನೆಲ್ಲೂ ಇಲ್ಲ. Therefore for a man sitting in power, for making money outside, ಅಂದರೆ ದುಡ್ಕೊಳ್ಳೋದಕ್ಕೆ ಅದರಂತಹ ಇಲಾಖೆ ಇನ್ನೊಂದಿಲ್ಲ.